ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಈ ಗರಿಕೆ ಹುಲ್ಲಿನ ಜ್ಯೂಸ್ ನಿಮಗೆ ತುಂಬ ವಿಚಾರಗಳಲ್ಲಿ ಸಹಾಯಕ್ಕೆ ಬರುತ್ತೆ. ಗರಿಕೆ ಹುಲ್ಲಿನ ಜ್ಯೂಸನ್ನು ನಾವು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಈ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋ ಅಂಥವ್ರು ಇದನ್ನು ಕುಡಿಬೇಕಾಗತ್ತೆ. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸಾಕಷ್ಟು ಸಂಚಿಕೆಗಳಲ್ಲಿ ಸಾಕಷ್ಟು ವಿಚಾರಗಳನ್ನು ಮನೆಮದ್ದುಗಳ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಅದರ ಜೊತೆಗೆ ಈಗ ಹೊಸದೊಂದು ಕಾರ್ಯಕ್ರಮ ಅಂದರೆ ಅಡುಗೆ ಮನೆಯಲ್ಲಿ ನಿಮ್ಮ ಅಡುಗೆ ಮನೆಯಲ್ಲಿ ಸಿಗ್ತಕ್ಕಂಥ ಸಾಮಗ್ರಿಗಳನ್ನು ಇಷ್ಟು ದಿವಸ ಕೇಳ್ಕೊಂಡಿದ್ರಿ, ಈಗ ನೀವೇ ರೆಡಿ ಮಾಡೋದು ಹೆಂಗೆ ಅನ್ನೋದನ್ನು ತೋರಿಸುವಂಥ ಪ್ರಯತ್ನ. ಪ್ರತಿಯೊಬ್ಬರು ಕೇವಲ ಕಾರ್ಯಕ್ರಮ ನೋಡೋದಲ್ಲ, ಸ್ವತಃ ಅನುಭವಿಸಿ ಆ ಒಂದು ಔಷಧಿಗಳನ್ನು ನೀವು ಮನೆಯಲ್ಲಿ ತಯಾರಿಸ್ಕೊಂಡು ಸೇವನೆ ಮಾಡಿ ಅಥವಾ ಆಹಾರ ರೀತಿಯಲ್ಲಿ ಸೇವಿಸಿ ಅದರ ಅಭಿಪ್ರಾಯಗಳನ್ನು ನೀವು ಸ್ವತಃ ನೀವೇ ತಿಳ್ಕೊಳ್ಬೇಕು, ಏನೇನು ಉಪಯೋಗ ಆಗುತ್ತೆ ಅಂತ. ಆಗ ಮಾತ್ರ ಈ ಒಂದು ಕಾರ್ಯಕ್ರಮಕ್ಕೆ ಸಾರ್ಥಕತೆ ದೊರೆಯುತ್ತೆ ಅಂತ ಹೇಳ್ಬೋದು. ಸೊ ಇವತ್ತಿನ ಸಂಚಿಕೆಯಲ್ಲಿ ಗರಿಕೆ ಹುಲ್ಲಿನ ಜ್ಯೂಸನ್ನು ನಾವು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಸೊ ಈ ಗರಿಕೆ ಹುಲ್ಲಿನ ಜ್ಯೂಸ್ ನಿಮಗೆ ತುಂಬ ವಿಚಾರಗಳಲ್ಲಿ ಸಹಾಯಕ್ಕೆ ಬರುತ್ತೆ. ನಾನು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ತಿಳಿಸಿದ್ದೀನಿ ಗರಿಕೆ ಹುಲ್ಲನ್ನು ಯಾವ್ಯಾವಾಗ ನಾವು ಉಪಯೋಗಿಸ್ಬೋದು ಅಂತ ಹೇಳಿ. ಸೊ ಗರಿಕೆ ಹುಲ್ಲು ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಆ ಗರಿಕೆ ಹುಲ್ಲನ್ನು ಜ್ಯೂಸ್ ಮಾಡಿ ಸೇವನೆ ಮಾಡೋದ್ರಿಂದ ಯಾವ ಅನುಕೂಲಗಳಾಗತ್ತೆ ಅಂತ ತಿಳಿಸಿದ್ದೀನಿ. ಮತ್ತು ಆ ಒಂದು ಚಟ್ನಿ ಕಲ್ಕ ಅಂತ ಹೇಳ್ತೀವಿ, ರುಬ್ಬಿದಾಗ ಬರುವಂಥ ಅಂಶ ಅದು ಎಲ್ಲೆಲ್ಲಿ ಉಪಯೋಗ ಆಗುತ್ತೆ ಅಂತ ತಿಳಿಸಿದ್ದೀನಿ. ಅದನ್ನೆಲ್ಲ ಈಗ ನೇರವಾಗಿ ನಿಮ್ಮ ಮುಂದೆ ತಂದಿಡ್ತಾ ಇರ್ತಕ್ಕಂಥ ಪ್ರಯತ್ನ ಇದು. ಸೊ ಈ ಗರಿಕೆ ಹುಲ್ಲಿನ ರಸವನ್ನು ಯಾರೆಲ್ಲ ಸೇವಿಸಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋ ಅಂಥವ್ರು ಇದನ್ನು ಕುಡಿಬೇಕಾಗತ್ತೆ. ಯಾರಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಇದೆ, ಸೊ ಈ ರೋಗ ನಿರೋಧಕ ಶಕ್ತಿ ಕಡಿಮೆ ಇದೆ ಅಂತ ಹೇಗೆ ತಿಳ್ಕೊಳ್ಬೇಕಂತ ಹೇಳಿದ್ರೆ, ನಿಮ್ಮ ದೇಹದಲ್ಲಿ ಆಗಾಗ ಅನಾರೋಗ್ಯಕರ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಶೀತ, ನೆಗಡಿ, ಜ್ವರ, ಕೆಮ್ಮು ಪದೇ ಪದೇ ನಿಮ್ಮ ದೇಹಕ್ಕೆ ತೊಂದರೆ ಮಾಡ್ತಿರುತ್ತೆ. ಪದೇ ಪದೇ ಜ್ವರಗಳು ಬರ್ತಾ ಇರುತ್ತೆ, ಬಂದರೆ ಹೋಗೋದೇ ಇಲ್ಲ. ಕೆಲವು ಸರಿ ವಾಂತಿ ಭೇದಿ ಆಗೋ ಸಾಧ್ಯತೆಗಳಿರುತ್ತೆ. ಈ ರೀತಿಯ ನಿಶಕ್ತಿಯ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇರುತ್ತೆ. ಸೊ ಅಂಥ ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತಕ್ಕಂಥವ್ರು ಈ ಒಂದು ಗರಿಕೆ ಹುಲ್ಲಿನ ಜ್ಯೂಸನ್ನು ಪ್ರತಿನಿತ್ಯ ಒಂದು ನೂರು ಎಮ್ ಎಲ್ ಅಷ್ಟಾದರೂ ಸೇವನೆ ಮಾಡ್ತಾ ಬಂದರೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ಕೊಳ್ತೀರಾ. ಜೊತೆಗೆ ಇದು ಎಚ್ ಐ ವಿ ಪೇಷಂಟ್ಸ್ಗೆ ಏಳು ಮಾಡಿಸಿದಂಥ ಔಷಧಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಚ್ ಐ ವಿಯ ಮೂಲನೇ ರೋಗ ನಿರೋಧಕ ಶಕ್ತಿಯನ್ನು ನಾಶ ಮಾಡ್ತಕ್ಕಂಥ ಕಾಯಿಲೆ ಅದು. ಹಾಗಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಈ ಒಂದು ಗರಿಕೆ ಹುಲ್ಲಿನ ಜ್ಯೂಸನ್ನು ನೀವು ಪ್ರತಿನಿತ್ಯ ಬಳಸ್ಕೊಳ್ಬಹುದು. ಹಾಗೆ ಚರ್ಮ ವ್ಯಾಧಿಗಳಲ್ಲಿ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೆ ಅಲರ್ಜಿಗಳಿರ್ಬೋದು, ಮೈ ತುರಿಕೆ ಆಗೋದು, ಸೋರಿಯಾಸಿಸ್ ಸಮಸ್ಯೆಗಳಿರ್ಬೋದು, ಕಜ್ಜಿ ಗುಳ್ಳೆಗಳು, ಮೊಡವೆಗಳು, ಈ ರೀತಿಯ ಸಂದರ್ಭಗಳಲ್ಲೂ ಕೂಡ ಅಂಥ ವ್ಯಕ್ತಿ ಈ ಒಂದು ಜ್ಯೂಸನ್ನು ಪ್ರತಿನಿತ್ಯ ನಿಯಮಿತವಾಗಿ ನೀವು ಬಳಸ್ತಾ ಹೋದರೆ, ನಿಯಮಿತ ಅಂದರೆ ಕಡಿಮೆ ಪ್ರಮಾಣದಲ್ಲಿ, ಇಂಥ ನಾನು ಹುಷಾರಾಗಬೇಕು ಅಂದ್ಬಿಟ್ರು ಲೀಟ್ರ್ಗಟ್ಟಲೆ ಕುಡಿಯೋದಲ್ಲ, ದಿನಕ್ಕೆ ಒಂದು ಲೋಟದಷ್ಟು ಪ್ರತಿನಿತ್ಯ ನೀವು ಬಳಸ್ತಾ ಬಂದಿದೆ ಆದರೆ ರಕ್ತ ಶುದ್ಧೀಕರಣ ಆಗುತ್ತೆ, ಚರ್ಮದ ವ್ಯಾಧಿಯನ್ನು ನೀವು ನಿವಾರಣೆ ಮಾಡ್ಕೊಳ್ಬಹುದು. ಸೊ ಆ ರೀತಿಯ ಒಂದು ಔಷಧಿ ಗುಣ ಹೊಂದಿರತಕ್ಕಂಥ ಈ ಗರಿಕೆ ಹುಲ್ಲಿನ ಜ್ಯೂಸನ್ನು ಮಾಡೋದು ಹೇಗೆ ಅಂತ ನೋಡೋಣ. ಸೊ ಗರಿಕೆ ಹುಲ್ಲಿಗೆ ಜ್ಯೂಸಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು, ಗರಿಕೆ ಹುಲ್ಲು ಮುಖ್ಯವಾದಂಥ ಅಂಶ. ಸೊ ಈ ಗರಿಕೆ ಹುಲ್ಲಿಗೆ ಜ್ಯೂಸನ್ನು ಮಾಡಿದಾಗ ಸ್ವಲ್ಪ ರುಚಿ ಕೊಡುವಂಥ ಪ್ರಯತ್ನ, ಆ ರುಚಿಯಲ್ಲೂ ನಮಗೆ ಔಷಧಿ ಇರಬೇಕು. ಸಿಟ್ರಿಕ್ ಸಿಟ್ರಿಕ್ ಬಂದು ನಿಮ್ಮ ದೇಹಕ್ಕೆ ಕೂಡ ಉತ್ತಮವಾದಂಥ ಅಂಶವನ್ನು ಕೊಡುತ್ತೆ. ಅಂದರೆ ನರ ಇದು ನಿಮಗೆ ನಿಂಬೆಹಣ್ಣನ್ನು ನಾನು ಬಳಸ್ತಾ ಇದ್ದೀನಿ. ರುಚಿಗೆ ಜೇನುತುಪ್ಪವನ್ನು ಬಳಸ್ತಾ ಇದ್ದೀನಿ. ನೀವು ಜೇನುತುಪ್ಪ ಬೇಕಾದರೂ ಬಳಸ್ಬೋದು, ಕಲ್ಸಕ್ಕರೆ ಬಳಸ್ಬೋದು, ಅಥವಾ ಬೆಲ್ಲ ಬಳಸ್ಬೋದು, ಅಥವಾ ಶುಗರ್ಲೆಸ್ ಕೂಡ ನೀವು ಮಾಡ್ಕೊಳ್ಬಹುದು. ಅದನ್ನು ಹೇಗೆ ತಯಾರು ಮಾಡೋದು ಅಂದರೆ, ಈಗ ಗರಿಕೆ ಹುಲ್ಲನ್ನು ನಾವು ರುಬ್ಕೊಂಡು ಅದನ್ನು ತಗೊಳ್ಳೋಣ. ಗರಿಕೆ ಹುಲ್ಲನ್ನು ನಾನು ರುಬ್ಕೊಂಡಿದ್ದೀನಿ. ನೀರು ಹಾಕಿ ರುಬ್ಕೊಳ್ಳಿ, ಚೆನ್ನಾಗಿ ನೀರು ಹಾಕಿ ರುಬ್ಬಿದ್ರೆ ಇದು ಈ ರೀತಿ ಆಗುತ್ತೆ. ಇದನ್ನು ನಿಂಬೆಹಣ್ಣನ್ನು ಆ್ಯಡ್ ಮಾಡ್ಕೊಳ್ಳೋಣ. ನಿಂಬೆಹಣ್ಣು ನಿಮಗೆ ರುಚಿಗೆ ತಕ್ಕಷ್ಟು ನೀವು ಬಳಸ್ಕೊಳ್ಬೋದು. ಎಷ್ಟು ಹುಳಿ ಇರುತ್ತೆ ಅನ್ನೋದನ್ನು ನೋಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಅಂತ ಅಂದಾಗ ಕೆಲವೊಂದು ದಪ್ಪ ನಿಂಬೆಹಣ್ಣು ತೊಗೊಳ್ತೀರ, ಅದರಲ್ಲಿ ಹುಳಿ ಜಾಸ್ತಿ ಇರುತ್ತೆ. ಕೆಲವೊಂದು ನಿಂಬೆಹಣ್ಣು ಚಿಕ್ಕದಿರುತ್ತೆ, ಅದರಲ್ಲಿ ಹುಳಿ ಕಡಿಮೆ ಇರುತ್ತೆ. ಅದೆಲ್ಲ ನೋಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ನಿಂಬೆಹಣ್ಣು. ಅದರ ಜೊತೆಗೆ ಜೇನುತುಪ್ಪವನ್ನು ನಾನು ಬಳಸ್ತಾ ಇದ್ದೀನಿ. ಸೊ ಶುಗರ್ ಇರೋ ಪೇಷಂಟ್ಗಳು ಕೂಡ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಚಮಚದಷ್ಟು ಜೇನುತುಪ್ಪವನ್ನು ನೀವು ಇದೊಂದು ಜ್ಯೂಸಿಗೆ ಬಳಸ್ಬೋದು. ರುಚಿ ಜಾಸ್ತಿ ಬೇಕು ಅನ್ನೋರು ಜಾಸ್ತಿಯನ್ನು ಕೂಡ ಹಾಕ್ಕೊಳ್ಬೋದು, ಏನು ತಪ್ಪೇನಿಲ್ಲ, ಹೆದರೋ ಅವಶ್ಯಕತೆ ಇಲ್ಲ. ಇದಕ್ಕೆ ಜೇನುತುಪ್ಪವನ್ನು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಗಂತೂ ಇದನ್ನು ಕುಡಿದ್ರೆ ದಿವ್ಯ ಔಷಧಿ ಅಂತಲೇ ಹೇಳ್ಬೋದು. ಹಾಗಂತ ಹೇಳಿ ನಾನು ಪ್ರತಿನಿತ್ಯ ಒಂದೊಂದು ಕಷಾಯಗಳನ್ನು ಅಥವಾ ಜ್ಯೂಸ್ಗಳನ್ನು ತೋರಿಸ್ತಾ ಇದ್ದೀನಿ. ಎಲ್ಲವನ್ನೂ ಒಬ್ಬರೇ ಮಾಡಬೇಕಂತ ಇಲ್ಲ. ಒಂದು ಎಂಟೆಂಟು ದಿನ ಬದಲಾವಣೆ ಮಾಡಿ ಬೇಕಾದರೂ ನೀವು ಮಾಡ್ಕೊಳ್ಬಹುದು. ಜ್ಯೂಸ್ಗಳನ್ನು ಎಂಟು ದಿನ ಒಂದು ಜ್ಯೂಸನ್ನು ಮಾಡ್ಬೋದು, ಅಥವಾ ದಿನನಿತ್ಯ ಒಂದು ಬದಲಾವಣೆಗಳನ್ನು ನೀವು ಮಾಡ್ಕೊಳ್ಬೋದು. ಈಗ ಜ್ಯೂಸ್ ರೆಡಿಯಾಗಿದೆ, ಇದನ್ನು ಸೋಸ್ಕೊಳ್ಳೋಣ.
ನೀವೇನೇ ಹೇಳಿ, ಎಷ್ಟೇ ದುಡ್ಡು ಕೊಟ್ಟು ಹೊರಗಡೆ ಜ್ಯೂಸ್ ತೊಗೊಂಡು ಬಂದರೂ ಕೂಡ ನಮ್ಮ ಅಡುಗೆ ಮನೇಲಿ ರೆಡಿಯಾಗೋ ಜ್ಯೂಸಲ್ಲಿರೋ ಅಷ್ಟು ಆಕರ್ಷಣೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಸುಂದರವಾದ ಬಣ್ಣ ನೀವು ನೋಡ್ತಾ ಇದ್ದೀರಾ. ಯಾವುದೇ ಕೆಮಿಕಲ್ಸ್ ಬಳಸ್ದೇನೆ, ಯಾವ ಹಾನಿಕಾರಕ ಅಂಶಗಳನ್ನು ನೀವು ಬಳಸ್ಕೊಳ್ಳದೆ ಈ ಒಂದು ಜ್ಯೂಸನ್ನು ನಾವು ರೆಡಿ ಮಾಡ್ಕೊಂಡಿದ್ದೇವೆ. ಜ್ಯೂಸ್ ತಯಾರಾಗಿದೆ. ಈ ತಯಾರು ಮಾಡುವಾಗ ನನಗೊಂದು ವೇಸ್ಟ್ ಅನ್ನೋ ಅಂಶ ಸಿಕ್ತು. ಏನು, ನೀವು ಗರಿಕೆ ಹುಲ್ಲನ್ನು ರುಬ್ಬಿದ್ರಲ್ಲ, ರುಬ್ಬಿದಂಥ ಅಂಶ ನಾನು ಸೋಸ್ಕೊಂಡ್ಮೇಲೆ ಸಿಕ್ಕಿರೋದು. ಇದನ್ನು ಬಿಸಾಕೋಕ್ಕಿಂತ ಮುಂಚೆ ಒಂದು ಉಪಯೋಗವನ್ನು ಹೇಳ್ಕೊಡ್ತೀನಿ. ಯಾರಿಗಾದರೂ ಮೊಡವೆಗಳಿದ್ದರೆ, ಮುಖದಲ್ಲಿ ಮೊಡವೆಗಳು ಜಾಸ್ತಿ ಇದ್ದರೆ, ಅಥವಾ ಚರ್ಮದ ಅಲರ್ಜಿಗಳಿದ್ದರೆ, ಗಾಯ ತುರಿಕೆಗಳಿದ್ದರೆ, ಇದನ್ನು ಆ ಜಾಗಕ್ಕೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ಚರ್ಮ ವ್ಯಾಧಿ ಗುಣ ಆಗುತ್ತೆ. ನೋಡಿ, ಇಲ್ಲೂ ವೇಸ್ಟ್ ಮಾಡ್ತಾ ಇಲ್ಲ ನಾವು. ಸೊ ಇದನ್ನು ನೀವು ಬಳಸ್ಕೊಳ್ಬೋದು. ಯಾವುದೇ ಭಯ ಪಡೋ ಅವಶ್ಯಕತೆ ಇಲ್ಲ. ಮುಖಕ್ಕೆ ಹಚ್ಚಬೇಕಲ್ಲಪ್ಪ, ಇದನ್ನು ಹಚ್ಚಿದ್ರಿಂದ ಏನಾದರೂ ಆಗುತ್ತಾ ಅಂತ ಹೆದರೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಿಂಬೆಹಣ್ಣು ಮೊಡವೆಗೆ ಒಳ್ಳೆಯದು, ಜೇನುತುಪ್ಪ ಮುಖಕ್ಕೆ ಒಳ್ಳೆಯದು, ಕಾಂತಿ ಜಾಸ್ತಿ ಮಾಡುತ್ತೆ. ಜೊತೆಗೆ ಗರಿಕೆ ಹುಲ್ಲು ನಿಮ್ಮ ಅಲರ್ಜಿ ಗಾಯ ಗಾಯಗಳನ್ನು, ತುರಿಕೆಗಳನ್ನು ನಿವಾರಣೆ ಮಾಡುತ್ತೆ. ಚರ್ಮ ವ್ಯಾಧಿಗಳಿಗೆ ಉತ್ತಮ ಔಷಧಿ. ಇದನ್ನು ಅಪ್ಲೈ ಮಾಡಿ ಒಂದು ಇಪ್ಪತ್ತು ನಿಮಿಷ ಬಿಟ್ಟು ವಾಶ್ ಮಾಡಿ ನಿಮ್ಮ ಎಲ್ಲ ಅಲರ್ಜಿಗಳನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಇದಕ್ಕೆ ಬೇಕಾದರೆ ನೀವು ಸ್ವಲ್ಪ ಅರಿಶಿನವನ್ನು ಕೂಡ ಸೇರಿಸ್ಕೊಳ್ಬೋದು. ಅರಿಶಿನ ಕೂಡ ನಿಮ್ಮ ಚರ್ಮ ವ್ಯಾಧಿಗಳನ್ನು ನಿವಾರಣೆ ಮಾಡುತ್ತೆ. ಇದನ್ನು ಕೂಡ ವೇಸ್ಟ್ ಮಾಡಬೇಡಿ. ಈಗ ನಮ್ಮ ಗರಿಕೆ ಹುಲ್ಲಿನ ಜ್ಯೂಸ್ ತಯಾರಾಗಿದೆ. ಈ ಜ್ಯೂಸನ್ನು ಪ್ರತಿನಿತ್ಯ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಕೊಳ್ಬಹುದು. ಹಾಗೆ ಗ್ಯಾಸ್ಟ್ರಿಕ್ಕಿಗೂ ಕೂಡ ಇದು ಉತ್ತಮ ಔಷಧಿ, ರಕ್ತ ಶುದ್ಧತೆಗೆ ತುಂಬ ಉತ್ತಮವಾದಂಥ ಔಷಧಿ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ಬೋದು. ಅದೇ ರೀತಿ ನಾವು ಖಾಲಿ ಹೊಟ್ಟೆಲೇ ಕುಡಿಬೇಕಾ, ಬೇರೆ ಟೈಮಲ್ಲಿ ಕುಡಿಬಾರ್ದಾ ಅನ್ನೋ ಪ್ರಶ್ನೆ ಇಟ್ಕೊಳ್ಬಿಡಿ. ಯಾವಾಗ ಬೇಕಾದರೂ ಕುಡಿಬೋದು. ಮನೆಗೆ ಯಾರಾದರೂ ಬಂದಾಗ ಅವ್ರಿಗೂ ಕೂಡ ಒಂದು ಪಾನಕವಾಗಿ ಇದನ್ನು ಸರ್ವ್ ಮಾಡ್ಬೋದು ನೀವು. ಸೊ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದು ಹೆಚ್ಚಿನ ಬೆನಿಫಿಟನ್ನು ಕೊಡುತ್ತೆ. ನೀವು ಹಗಲಲ್ಲೂ ಕೂಡ ಪ್ರತಿ ಒಂದು ಗಂಟೆಗೆ ಒಮ್ಮೆ ನೀರನ್ನು ಸೇವನೆ ಮಾಡೋ ಅಭ್ಯಾಸ ನಿಮಗಿರಬೇಕು. ಆ ಅಭ್ಯಾಸಗಳಲ್ಲಿ ಇದು ಒಂದು ಲೋಟವನ್ನು ನೀವು ಪ್ರತಿ ಗಂಟೆಲಿ ಒಂದು ಸಾರಿ ಕೊಡೋದ್ರಲ್ಲಿ ಒಂದು ಲೋಟ ಇದನ್ನು ಕುಡಿಯೋದ್ರಿಂದ ನಿಮ್ಮ ದೇಹಕ್ಕೆ ತಂಪು ಆಗುತ್ತೆ, ಒಂದು ಔಷಧಿಯ ಗುಣ ನಿಮ್ಮ ದೇಹಕ್ಕೆ ಸೇರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿಯ ಹೆಚ್ಚಿನ ಮನೆಮದ್ದುಗಳನ್ನು ನೀವು ಕೂಡ ಮನೆಯಲ್ಲಿ ಕಲ್ತ್ಕೊಳ್ಬೇಕು. ನಿಮ್ಮ ಅಡುಗೆ ಮನೆಗೆ ನೀವೇ ವೈದ್ಯರಾಗಬೇಕು. ನಿಮ್ಮ ಮನೆಯ ಎಲ್ಲ ಅನಾರೋಗ್ಯಕರ ಸಮಸ್ಯೆಗಳನ್ನು ನಿವಾರಣೆ ಮಾಡೋ ಒಂದು ವಿದ್ಯೆ ಕಲಿಬೇಕಂತ ಹೇಳಿದ್ರೆ ನೂರ ಎಂಟು ಕಾಯಿಲೆಗಳಿಗೆ ತಾವೇ ವೈದ್ಯರು ಅಂತಕ್ಕಂಥ ಮನೆಮದ್ದು ಪುಸ್ತಕ. ಈ ಪುಸ್ತಕದಲ್ಲಿ ನೂರ ಎಂಟು ಕಾಯಿಲೆಗಳಿಗೆ ಮನೆಮದ್ದುಗಳನ್ನು ನೋಡ್ತೀರಾ. ಜೊತೆಗೆ ಒಂದು ಕಾಯಿಲೆಗೆ ಇಪ್ಪತ್ತರಿಂದ ಮೂವತ್ತು ಮನೆಮದ್ದುಗಳನ್ನು ನೀವು ಇದರಲ್ಲಿ ನೋಡಬಹುದು. ಪ್ರತಿ ಕಾಯಿಲೆಯ ವಿವರ, ಸಂಪೂರ್ಣ ವಿವರವನ್ನು ನೀವು ನೋಡ್ತೀರಾ. ಆ ವಿವರಣದಲ್ಲಿ ನಿಮಗೆ ಸಿಗುವಂಥದ್ದು ಮೂಲ, ನಿಮ್ಮ ಕಾಯಿಲೆಗೆ ಯಾವ ಮೂಲ ಕಾರಣ ನಿಮಗೆ ತೊಂದರೆ ಆಗ್ತಿದೆ ಅನ್ನೋದನ್ನು ತಿಳ್ಕೊಳ್ಬಹುದು. ಕಾಯಿಲೆಗೆ ಯಾವ ಆಹಾರ ಪದ್ಧತಿ ಸೂಕ್ತ, ಯಾವ ಮುದ್ರೆಗಳು, ಯಾವ ಯೋಗಾಸನಗಳು, ಯಾವ ಹಣ್ಣು ತರಕಾರಿಗಳು ಸೂಕ್ತ ಅನ್ನೋದನ್ನು ಕೂಡ ನೀವಿಲ್ಲಿ ಕಲ್ತ್ಕೊಳ್ಬಹುದು. ಸೊ ಪ್ರತಿಯೊಂದನ್ನು ಕಲಿತು ನೀವು ಅದನ್ನು ಅಭ್ಯಾಸ ಮಾಡಿದರೆ ನಿಮ್ಮ ಸಮಸ್ಯೆಗಳನ್ನು ಔಷಧಿಗಳಿಲ್ಲದೆ ಹತೋಟಿಗೆ ತಗೊಳ್ಬಹುದು. ಸೊ ಇಂಥ ಒಂದು ಪುಸ್ತಕ ಯಾರು ಆಸಕ್ತಿ ಹೊಂದಿದ್ದೀರೋ ಅವ್ರು ಮಾತ್ರ ಇದನ್ನು ಬಳಸ್ಕೊಳ್ಬೋದು. ಇದು ಯೋಗವನ ಬೆಟ್ಟದ ವತಿಯಿಂದ ನಿಮಗೆಲ್ಲರಿಗೂ ಒಂದು ಉತ್ತಮವಾದ ಒಂದು ಗ್ರಂಥ ಅಂತಲೇ ನಾವು ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ. ಸೊ ಇದೇ ರೀತಿಯ ಸಾಕಷ್ಟು ಮನೆ ಔಷಧಿಗಳನ್ನು ನಿಮಗೆ ಪರಿಚಯಿಸಲಿಕ್ಕೆ ನಾನು ಪ್ರತಿನಿತ್ಯ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.